ಇನ್ನು ಜಾತಿ ಗಣತಿ ವರದಿ ಬಹಿರಂಗವಾದ ಬೆನ್ನಲ್ಲೇ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಆರು ಕೋಟಿ ಜನರ ಸರ್ವೆ ಮಾಡಿತ್ತ ಕಾಂತರಾಜು ಆಯೋಗ. ಜಾತಿ ಗಣತಿ ಸಮೀಕ್ಷೆಯಲ್ಲಿ ಹಲವು ಕುತೂಹಲಕಾರಿ ವಿಷಯಗಳು ಬಹಿರಂಗ ಆಗ್ತಾ ಇದೆ. ಸಾಕಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳು ಹೊರಗೆ ಬರ್ತಾ ಇದೆ. ಒಂದೆಡೆಯಲ್ಲಿ ಜಾತಿಯನ್ನ ಹೇಳಲ್ಲ, ಇನ್ನೊಂದು ಕಡೆ ಜಾತಿ ಗೊತ್ತಿಲ್ಲ. ಈ ರೀತಿಯಾಗಿರುವಂತಹ ಸಂಖ್ಯೆ ಬಹಳ ದೊಡ್ಡದಿದೆ. ಜಾತಿಯನ್ನು ಹೇಳೋದಕ್ಕೆ ಲಕ್ಷಾಂತರ ಮಂದಿ ತಯಾರಿಲ್ಲ. ತಮ್ಮ ಜಾತಿ ಗೊತ್ತಿಲ್ಲದೆ ಇದ್ದಾರಂತೆ ಲಕ್ಷಕ್ಕೂ ಅಧಿಕ ಮಂದಿ. ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತು ಮಂದಿ ಜಾಹಿ ಜಾತಿ ರಹಿತ ಅಂತ ಗುರುತು ಮಾಡಿದ್ದಾರೆ. ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮೂರು ಮಂದಿಗೆ ಅವರ ಜಾತಿಯ ಬಗ್ಗೆ ಗೊತ್ತಿಲ್ಲ. ಎರಡು ಲಕ್ಷದ ಐವತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನ ಜಾತಿಯನ್ನ ಜಾತಿಯ ಹೆಸರನ್ನ ಹೇಳೋದಕ್ಕೆ ತಯಾರಿಲ್ಲ. ಇನ್ನು ಅದರ ಜೊತೆಗೆ ಮೂರು ಸಾವಿರದ ಏಳ್ನೂರ ಐವತ್ತೈದು ಜನರು ಸೊ ಅವರಿಗೆ ಸಂಬಂಧಪಟ್ಟಂತಹ ಜಾತಿಯನ್ನು ಗುರುತಿಸೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಈ ಒಂದು ನಂಬರ್ಸ್ ಕೂಡ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ, ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ ಜಾತಿ ಗಣತಿಯ ವರದಿ. ಸೊ ಇದರಲ್ಲಿ ಈ ನಂಬರ್ ಇದೆಯಲ್ಲ, ಅದು ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತು ಮಂದಿ ಜಾತಿ ರಹಿತ ಅಂತ ಗುರುತನ್ನ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತೇಶ್ ಇದೀಗ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಜಾತಿ ಗಣತಿಗೆ ಸಂಬಂಧಪಟ್ಟಂತಹ ಡೀಟೇಲ್ಸ್ಗಳು ಹೊರಗೆ ಬರ್ತಾ ಇರುವಂತದ್ದು. ಅದರಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಲಕ್ಷಕ್ಕೂ ಅಧಿಕ ಜನ ಜಾತಿ ಗೊತ್ತಿಲ್ಲ ಅನ್ನುವಂಥದ್ದು, ಜಾತಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದು. ಸೊ ಇದು ಯಾವ ರೀತಿಯಾಗಿ ಚರ್ಚೆಗೆ ಕಾರಣ ಆಗುತ್ತೆ?
ಮಧುಕರ್, ಈಗ ಸಾಕಷ್ಟು ಜನ ಜಾತಿಯ ಹೆಸರು ಹೇಳಿಕೊಂಡು ಮೀಸಲಾತಿಯನ್ನ ಪಡೆಯುವಂಥದ್ದು, ಕೆಲವರು ಜಾತಿಯನ್ನೇ ನಕಲು ಮಾಡಿ ಮೀಸಲಾತಿ ಪಡೆಯುವಂತ ಘಟನೆಗಳು ನೋಡಿದೀವಿ, ಆ ತರ ಪ್ರಕರಣಗಳನ್ನು ನೋಡಿದೀವಿ. ಆದ್ರೆ ಜಾತಿ ಗಣತಿಯ ಸಮೀಕ್ಷೆಯ ಸಂದರ್ಭದಲ್ಲಿ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳು ಕೂಡ ಬಹಿರಂಗಗೊಂಡಿದ್ದಾವೆ. ಅದರಲ್ಲಿ ಜಾತಿಯನ್ನ ಹೇಳಿಕೊಳ್ಳಲು ಇಷ್ಟಪಡದವರಿದ್ದಾರೆ ಮತ್ತು ಜಾತಿ ಗೊತ್ತಿಲ್ಲದೆ ಇರ್ತಕ್ಕಂಥವರು ಕೂಡ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ. ಜೊತೆಗೆ ಜಾತಿ ರಹಿತ ಅನ್ನುವಂಥ ವರ್ಗಕ್ಕೆ ಸೇರಿದಂಥವರು ಕೂಡ ಈ ಸಮೀಕ್ಷೆಯಲ್ಲಿ ಬಹಿರಂಗಗೊಂಡಿದ್ದಾರೆ ಅನ್ನುವಂಥದ್ದು ಅಂಕಿಅಂಶಗಳೇ ಹೇಳ್ತಾ ಇದೆ. ಈಗಷ್ಟೇ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ಯಾವ್ಯಾವ ಸಮುದಾಯದ ಎಷ್ಟೆಷ್ಟು ಸಂಖ್ಯೆ ಅನ್ನುವಂಥದ್ದು ಬಹಿರಂಗ ಆಗ್ತಾ ಇದೆ. ಇದರ ಜೊತೆ ಜೊತೆಗೆ ಯಾರು ಜಾತಿಯನ್ನ ಹೇಳ್ಕೊಂಡಿದ್ದಾರೆ, ಯಾರು ಜಾತಿಯನ್ನ ಹೇಳಲಿಲ್ಲ, ಯಾರು ಜಾತಿ ರಹಿತರು ಅನ್ನುವಂಥ ಒಂದು ವರ್ಗಕ್ಕೆ ಸೇರ್ತಾ ಇದ್ದಾರೆ ಅನ್ನುವಂಥವರ ಸಂಖ್ಯೆಗಳು ಕೂಡ ಇದೆ. ಆದ್ರೆ ಇದು ಯಾವ ಕಾರಣಕ್ಕಾಗಿ ಅವರು ಹೇಳಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸ್ತಾ ಇಲ್ಲ. ಈಗ ಆ, ಹೇಳೋದು ಬಿಡೋದು ಅವರವರ ಹಕ್ಕಿನ ವಿಚಾರ, ಜಾತಿ ಹೇಳಬೇಕಾ ಬೇಡವಾ ಅನ್ನುವಂಥದ್ದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಆ ತರದ ಒಂದು ವರ್ಗ ಕೂಡ ಇಲ್ಲಿ ಇದೆ ಅನ್ನುವಂಥದ್ದನ್ನ ಗಮನಿಸಬೇಕಾಗತ್ತೆ. ಜಾತಿ ರಹಿತ ಅಂತ ಹೇಳಿ ಗುರುತಿಸ್ಕೊಂಡಿರ್ತಕ್ಕಂಥವ್ರ ಸಂಖ್ಯೆ ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತಿದೆ. ಜಾತಿಯನ್ನ ಗೊತ್ತೇ ಇಲ್ಲ ಅನ್ನುವಂಥವ್ರು ಕೂಡ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಈಗ ಯಾವುದೇ ಜಾತಿಯ ಹಿನ್ನೆಲೆಯನ್ನೇ ಇಲ್ಲ ಅಥವಾ ಯಾವ ಇಂಥದ್ದೊಂದು ಜಾತಿಗೆ ನಿರ್ದಿಷ್ಟ ಜಾತಿಗೆ ಸೇರಿದೀವಿ ಅನ್ನುವಂತಹ ಮಾಹಿತಿನೇ ಅವರ ಬಳಿ ಇಲ್ಲ ಅನ್ನುವಂಥದ್ದು ನಿಜವಾಗ್ಲೂ ಶಾಕಿಂಗ್ ಅನ್ಸುತ್ತೆ. ಅಂದ್ರೆ ಆ, ಅವರ ತಂದೆ ತಾಯಿನೋ ಅಥವಾ ಮುತ್ತಾತನೋ ಅವರಿಂದಲೇ ಜಾತಿಯ ವಿಚಾರ ಸಂಬಂಧಪಟ್ಟ ಹಾಗೆ ಅವರಿಗೆ ಅರಿವು ಇಲ್ವಾ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇಲ್ಲ. ಆ ತರ ಇರ್ತಕ್ಕಂಥವ್ರ ಸಂಖ್ಯೆ, ಅಂದ್ರೆ ನಮಗೆ ಜಾತಿನೇ ಗೊತ್ತಿಲ್ಲ ಅಂತಕ್ಕಂಥವರ ಸಂಖ್ಯೆ ಸುಮಾರು ಒಂದು ಲಕ್ಷದ ತೊಂಬತ್ನಾಲ್ಕು ಸಾವಿರದ ಮೂರು ಇದ್ದಾರೆ. ಇನ್ನು ಜಾತಿ ಗೊತ್ತಿದ್ರೂ ಕೂಡ ಸಮೀಕ್ಷೆಯ ಸಂದರ್ಭದಲ್ಲಿ ಹೇಳದಲ್ಲೇ ಇರ್ತಕ್ಕಂಥವರ ಸಂಖ್ಯೆ ಕೂಡ ಬಹಳ ದೊಡ್ಡದಿದೆ. ಹತ್ತತ್ರ ಎರಡೂವರೆ ಲಕ್ಷ ಜನ ತಮ್ಮ ಜಾತಿ ಹೆಸರನ್ನ ಹೇಳೋದಕ್ಕೆ ನಿರಾಕರಣೆ ಮಾಡಿರ್ತಕ್ಕಂಥದ್ದೇ. ಕೆಲವರಿಗೆ ಜಾತಿಯ ಹೆಸರಿನಿಂದ ಗುರುತಿಸಿಕೊಳ್ಳೋದಕ್ಕೆ ಇಷ್ಟ ಇಲ್ಲದೆ ಇರಬಹುದು, ಅಥವಾ ತಮ್ಮ ಜಾತಿಯ ಹೇಳಿದ್ರೆ ಎಲ್ಲಿ ಈಗ ಇರ್ತಕ್ಕಂತಹ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನ ಕೀಳಾಗಿ ಕಾಣ್ತಾರೆ ಅನ್ನುವಂಥದ್ದು ಇರ್ಬೋದು, ಅಥವಾ ಇದರ ಇನ್ನೊಂದು ಆಯಾಮವನ್ನ ನೋಡಿದಾಗ ಈ ಜಾತಿಯ ವ್ಯವಸ್ಥೆಯೇ ನಮಗೆ ಅಗತ್ಯ ಇಲ್ಲ, ಈ ಜಾತಿ ವ್ಯವಸ್ಥೆಯೇ ಬೇಡ ಅಂತಕ್ಕಂಥವರ ಸಂಖ್ಯೆಯು ಕೂಡ ಇದ್ರೊಳಗಡೆ ಸೇರ್ಕೊಂಡಿರ್ಬೋದು. ಹೀಗಾಗಿ ಈ ಮೂರು ಕೆಟಗರಿಗಳನ್ನ ಬೇರೆ ಬೇರೆ ಗುಂಪಿನಲ್ಲಿ ಜಾತಿ ಸಮೀಕ್ಷೆಯಲ್ಲಿ ಸೇರಿಸಲಾಗಿದೆ. ಅಂದ್ರೆ ಒಂದು ಕಡೆ ನಮ್ದು ಜಾತಿ ಸಂಖ್ಯೆ ಕಡಿಮೆ ಇದೆ ಅನ್ನುವಂತಹ ವಾದ, ಇನ್ನೊಂದು ಕಡೆ ಇನ್ನೊಂದು ಕಡೆ ನಮ್ಮನ್ನ ಬೇರೆ ವರ್ಗಕ್ಕೆ ಸೇರಿಸಿದ್ದಾರೆ ಅನ್ನುವಂತಹ ಜಟಾಪಟಿಗಳು ನಡೀತಾ ಇರುವಂತಹ ಅವರ ನಡುವೆ ಜಾತಿಯನ್ನ ಹೇಳೋದಕ್ಕೆ ಇಚ್ಛೆ ಪಡದೇ ಇರ್ತಕ್ಕಂಥವರ ಸಂಖ್ಯೆಯೂ ಕೂಡ ಇದೆ. ಜಾತಿ ಯಾವುದು ಅಂತ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇದ್ದಾರೆ.
ಮಾರುತೇಶ್, ಅಂದ್ರೆ ಈಗ ಮುಂದುವರೆದ ದೇಶಗಳಲ್ಲಿ ಈ ಜಾತಿ ಧರ್ಮವನ್ನ ಉಲ್ಲೇಖ ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ನಾವು ಜಾಹೀರ್
ಅಂದ್ರೆ ಯುರೋಪ್ನಂತಹ ರಾಷ್ಟ್ರಗಳಲ್ಲಿ ಪ್ರಮುಖವಾಗಿ ಯುರೋಪ್ನಲ್ಲಿ ಅನೇಕ ದೇಶಗಳಲ್ಲಿ ಫಿಫ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ತಮ್ಮ ಜಾತಿಯನ್ನ ಅಥವಾ ಧರ್ಮವನ್ನು ಉಲ್ಲೇಖ ಮಾಡದಿರೋದಕ್ಕೆ ಇಷ್ಟಪಡುವಂತಹ ಜನರಿರ್ತಾರೆ. ಸೊ ಅದೇ ರೀತಿಯಾಗಿರುವಂತಹ ಟ್ರೆಂಡ್ ಈಗ ಭಾರತದಲ್ಲೂ ಬರ್ತಾ ಇರುವಂತಹ ಮುನ್ಸೂಚನೆ ಇದು. ಹಾಗಾದ್ರೆ
ಅಲ್ಲ, ಸಾಕಷ್ಟು ಮಂದಿ ಸ್ವಲ್ಪ ಓದ್ಕೊಂಡಿರ್ತಕ್ಕಂಥವ್ರು, ಸಾಮಾಜಿಕ ಪರಿಸ್ಥಿತಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲ ಒಂದೇ, ಯಾವ ಜಾತಿನೂ ಇಲ್ಲ ಅಂತಕ್ಕಂಥವ್ರು, ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥವ್ರು ತಮ್ಮ ತಮ್ಮ ಜಾತಿಗಳನ್ನ ಹೇಳ್ಕೊಳ್ಳೋದಕ್ಕೆ ಹಿಂಜರಿದಿರ್ಬೋದು. ಇನ್ನೂ ಒಂದು ಕಡೆ ನಾವು ಕೀಳು ಜಾತಿಯವರು ಇದ್ದೀವಿ, ಹೀಗಾಗಿ ನಮ್ಮ ಜಾತಿಯನ್ನ ಎಲ್ಲಾದ್ರೂ ಹೆಸರಿನಲ್ಲಿ ಆ ಹೆಸರನ್ನ ಉಲ್ಲೇಖ ಮಾಡಿದ್ರೆ ನಮಗೆ ಒಂದ್ ರೀತಿ ಅವಮಾನ ಆಗುತ್ತೆ, ಆ ತರದ ಮನಸ್ಥಿತಿಯೂ ಕೂಡ ಇದರಲ್ಲಿ ಇರ್ಬೋದು. ನಾವು ಎರಡೂ ಕಾರಣ ಎರಡೂ ಆಂಗಲ್ ನಿಂದಲೂ ನೋಡ್ಬೇಕಾಗತ್ತೆ. ಕೆಲವರು ಈ ಜಾತಿ ವ್ಯವಸ್ಥೆ ಹೋಗಬೇಕು ಅಂತಕ್ಕಂಥವರ ವರ್ಗ ದೊಡ್ಡ ಮಟ್ಟದಲ್ಲಿ ಇದೆ. ಕೆಲವರು ಜಾತಿ ಹೆಸರು ಹೇಳ್ಕೊಂಡೆ ನಮ್ಮನ್ನ ಸರಿಯಾಗಿ ನಡ್ಸ್ಕೊಳ್ಳೋದಿಲ್ಲ, ಈ ವ್ಯವಸ್ಥೆಯಲ್ಲಿ ನಮ್ಮನ್ನು ಹೇಗೆ ಕಾಣ್ತಾರೋ ಅನ್ನುವಂತ ಆತಂಕ ಕೂಡ ಇರ್ಬೋದು. ಎರಡೂ ವರ್ಗದವರು ನಮ್ಮ ವ್ಯವಸ್ಥೆಯಲ್ಲಿ ಇದ್ದಾರೆ ಮಧುಕರ್. ಹಾಗಾಗಿ ಜಾತಿಯನ್ನ ಹೇಳದಲ್ಲೇ ಇರ್ತಕ್ಕಂಥವರ ಸಂಖ್ಯೆಯನ್ನು ನೋಡಿದಾಗ, ಅಂದ್ರೆ ಹೇಳೋದಕ್ಕೆ ಇಷ್ಟನೇ ಇಲ್ತಾ ಇಲ್ಲ ಅಂತಕ್ಕಂಥವರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಗಮನಾರ್ಹ. ಅಂದ್ರೆ ಎರಡೂವರೆ ಲಕ್ಷದಷ್ಟು ಜನ ತಮ್ಮ ಜಾತಿ ಹೆಸರನ್ನ ಹೇಳೇ ಇಲ್ಲ ಅನ್ನುವಂಥದ್ದನ್ನ ನಾವು ಇಲ್ಲಿ ಗಮನಿಸಬೇಕಾಗುತ್ತೆ. ಅದರಲ್ಲಿ ಮುಂದುವರಿದಿರ್ತಕ್ಕಂಥವ್ರು ಇರ್ಬೋದು ಅಥವಾ ಸಾಮಾಜಿಕವಾಗಿ ಇದು ವ್ಯವಸ್ಥೆ ತೊಲಗಬೇಕು ಅಂತಕ್ಕಂಥವ್ರು ಇರ್ಬೋದು.
ಓಕೆ
ಆದ್ರೆ ಹೇಳದಲ್ಲೇ ಇರ್ತಕ್ಕಂಥವರ ಕಮ್ಯುನಿಟಿಯನ್ನ ಗುರುತಿಸಿ ಅವರಿಗೂ ಕೂಡ ಒಂದಷ್ಟು ಸವಲತ್ತು ಯೋಜನೆಗಳನ್ನ ಕೊಡಬೇಕಾದಂತ ಜವಾಬ್ದಾರಿ ಸರ್ಕಾರಕ್ಕೆ ಇದೆ. ಹಾಗಾಗಿ ಈ ಹೆಸರು ಹೇಳದೇ ಇರೋದಕ್ಕೆ, ಅಂದ್ರೆ ಜಾತಿ ಹೆಸರನ್ನ ಹೇಳದೇ ಇರೋದಕ್ಕೆ ಕಾರಣಗಳೇನು, ಅದಕ್ಕೇನಾದ್ರೂ ನಿರ್ದಿಷ್ಟವಾದ ಕಾರಣಗಳನ್ನ ಇಟ್ಕೊಂಡೇನಾದ್ರೂ ಆ ರೀತಿ ಹೇಳಿದಾರಾ, ಆ ತರದ ಒಂದು ಉಲ್ಲೇಖ ಈ ವರದಿಯಲ್ಲಿ ಇದೆಯಾ ಇಲ್ವಾ ಅನ್ನುವಂಥದ್ದು ಇನ್ನೂ ಕೂಡ ಸ್ಪಷ್ಟವಾಗಿ ಗೊತ್ತಾಗ್ತಾ ಇಲ್ಲ. ಈಗಷ್ಟೇ ಸಂಪೂರ್ಣ ವರದಿ ನಮಗೂ ಕೂಡ ಸಿಕ್ಕಿರ್ತಕ್ಕಂಥದ್ದು. ಈ ಯಾವ ಕಾರಣಕ್ಕಾಗಿ ಅವ್ರ ಹೆಸರು ಹೇಳ್ತಾ ಇಲ್ಲ ಒಂದು, ಇನ್ನೊಂದು ಯಾವ ಕಾರಣಕ್ಕಾಗಿ ನಾವು ಜಾತಿ ರಹಿತವಾಗಿ ಇರ್ತೀವಿ ಅನ್ನುವಂಥ ಗುಂಪಿದೆ, ಅದು ಯಾವ ಕಾರಣಕ್ಕಾಗಿ ಅದನ್ನ ಹೇಳ್ತಿದ್ದಾರೆ, ಸಾಮಾಜಿಕ ಪರಿಸ್ಥಿತಿಯಲ್ಲಿ ಅವರಿಗೆ ಅವಮಾನ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಹೇಳ್ತಿದ್ದಾರಾ ಅಥವಾ ಈ ಜಾತಿ ವ್ಯವಸ್ಥೆಯನ್ನ ಮೀರಿ ನಾವು ಬೆಳಿಬೇಕು ಅನ್ನುವ ಕಾರಣಕ್ಕಾಗಿ ಹೇಳ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಸರಿಯಾದಂತ ಇನ್ನೂ ವಿವರಣೆಗಳು ಸಿಗ್ತಾ ಇಲ್ಲ ಮಧುಕರ್.
Yes
ಹಾಗಾಗಿ ಈ ಕಾರಣಗಳನ್ನ ಹುಡುಕಿದ್ರೆ ಬಹುಶಃ ಒಳ್ಳೆ ಉದ್ದೇಶಕ್ಕಾಗಿ ಹೇಳಿದಾರೋ ಅಥವಾ ಅವ್ರು ಹೇಳ್ಕೊಳ್ಳೋದಕ್ಕೆ ಅವರಿಗೆ ಅವಮಾನ ಅನ್ನುವ ಕಾರಣಕ್ಕಾಗಿ ಅದನ್ನು ಹೇಳಿಲ್ವೋ, ಈ ತರದ ಅಂಶಗಳು ಬಹಿರಂಗಗೊಳ್ಬಹುದು Madhukar.
okay okay thank you Marutesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.